ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿ ರನ್ಯಾ ರಾವ್ ಬಂಧನ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ DRI ಅಧಿಕಾರಿಗಳು ತನಿಖೆಯನ್ನ ಮುಂದುವರೆಸಿದ್ದಾರೆ. ಒಟ್ಟು ಮೂರು ತನಿಖಾ ತಂಡಗಳಿಂದ ಈ ಒಂದು ಪ್ರಕರಣದ ತನಿಖೆ ನಡೀತಾ ಇರುವಂಥದ್ದು. DRI ಹಾಗೆ CBI ಮತ್ತು ಸಿಐಡಿ ಅಧಿಕಾರಿಗಳಿಂದ ಮುಂದುವರೆದಿರುವಂತಹ ತನಿಖೆ. DRI ಅಧಿಕಾರಿಗಳಿಂದ ಆರೋಪಿ ತರುಣ್ ತೀವ್ರ ವಿಚಾರಣೆ ಕೂಡ ನಡೀತಾ ಇದೆ. ತರುಣ್ ಮೂಲಕವೇ ನಟಿ ಸ್ಮಗ್ಲಿಂಗ್ನಲ್ಲಿ ಭಾಗಿಯಾಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗಿರುವಂಥದ್ದು. ತರುಣ್ ಬಂಧಿಸಿ ತೀವ್ರ ತನಿಖೆಯನ್ನ ನಡೆಸ್ತಾ ಇದ್ದಾರೆ DRI ಅಧಿಕಾರಿಗಳು. ಎಸ್, ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿ ರನ್ಯಾ ರಾವ್ ಬಂಧನ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಟ್ಟು ಮೂರು ತನಿಖಾ ತಂಡದಿಂದ ತನಿಖೆ ಮುಂದುವರೆದಿದೆ. ಈಗಾಗಲೇ ನಟಿಗೆ ಹದಿನೈದು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ಕೂಡ ವಿಧಿಸಲಾಗಿರುವಂಥದ್ದು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಇತ್ತ DRI ಮತ್ತು CBI ಹಾಗೆ ಸಿಐಡಿ ಅಧಿಕಾರಿಗಳು ಈ ಒಂದು ಪ್ರಕರಣದ ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸಿದ್ದಾರೆ. ಇನ್ನು DRI ಅಧಿಕಾರಿಗಳು ಆರೋಪಿ ತರುಣ್ ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಹೀಗಾಗಿ ನಟಿಗೆ ಮತ್ತಷ್ಟು ಆತಂಕ ಕೂಡ ಹೆಚ್ಚಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಗೋಲ್ಡ್ ಸ್ಮಗ್ಲಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ DRI ಅಧಿಕಾರಿಗಳು ಆರೋಪಿ ತರುಣ್ ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಏನಾದರೂ ಸ್ಫೋಟಕ ಮಾಹಿತಿ ಹೊರಬಿತ್ತ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್. ವಿಶ್ವನಾಥ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಅಂತಂದ್ರೆ Yes Madhu.
Yes, over to you Vishwanath.
ಹಾ ಎಸ್ ಮಧು, ಈ ಒಂದು ಪ್ರಕರಣದಲ್ಲಿ ಇಂತಹ ಪ್ರಕರಣಗಳಲ್ಲಿ ಇವು ತುಂಬಾ ಸೆನ್ಸಿಟಿವ್ ಇರುವಂತಹ ಪ್ರಕರಣಗಳು ಮತ್ತು ಪ್ರಕರಣದಲ್ಲಿ ದೊಡ್ಡ ದೊಡ್ಡವರು ಇದ್ದಾರೆ ಅನ್ನೋ ಒಂದು ಮಾಹಿತಿಗಳು ಕೂಡ ಸಿಗ್ತಾ ಇರುವಂತದ್ದು. ಇದು ಆ ರಾಜ್ಯ ಸರ್ಕಾರ ಮತ್ತು ಪ್ರತಿಪಕ್ಷಗಳ ಒಂದು ಪರಸ್ಪರ ವಾಗ್ಯುದ್ಧಕ್ಕೂ ಕೂಡ ಕಾರಣವಾಗಿರುವಂತಹ ಪ್ರಕರಣ. ಹೀಗಾಗಿ ಕೆಲವೊಂದು ಇನ್ಸೈಡ್ ವಿಷಯಗಳನ್ನ ತನಿಖಾಧಿಕಾರಿಗಳು ಕೂಡ ಬಿಟ್ಕೊಡೋದಕ್ಕೆ ಹಿಂದೇಟನ್ನ ಹಾಕ್ತಾರೆ. ಯಾಕಂತಂದ್ರೆ ಮುಂದೆ ತನಿಖೆಯ ಹಂತದಲ್ಲಿ ಕೆಲವೊಂದು ಸಮಸ್ಯೆಗಳಾಗ್ಬೋದು ಮತ್ತು ಸಾಕ್ಷಿಗಳು ನಾಶವಾಗ್ಬೋದು ಅಂತ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಆ ತನಿಖಾಧಿಕಾರಿಗಳು ಸ್ವಲ್ಪ ಮಾಹಿತಿಗಳನ್ನ ಮಾಧ್ಯಮಗಳಿಂದ ಗೌಪ್ಯವಾಗಿಡುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಆ ಸದ್ಯಕ್ಕೆ ಈ DRI ಮತ್ತು CBI ಮತ್ತು ಸಿಐಡಿ ಅಧಿಕಾರಿಗಳ ಒಂದು ತನಿಖೆ ಏನಿದೆ ಅದು ಮುಂದುವರಿತಾ ಇರುವಂತದ್ದು. ಪ್ರಮುಖವಾಗಿ ಸಿಐಡಿ ಅಧಿಕಾರಿಗಳು ಈ ಒಂದು ಅಂದ್ರೆ ಕೆ ಎಲ್ ಏರ್ಪೋರ್ಟ್ ನಲ್ಲಿ ಶಿಷ್ಟಾಚಾರವನ್ನ ಮೀರಿ ಯಾವ ರೀತಿಯಾಗಿ ಈಕೆಯನ್ನ ಬಿಡ್ತಾ ಇದ್ರು ಮತ್ತು ಈಕೆಗೆ ಸಾಥ್ ಕೊಡ್ತಾ ಇದ್ದಂತಹ ಪೊಲೀಸ್ ಯಾರು ಅನ್ನೋ ಒಂದು ಹಿನ್ನೆಲೆಯಲ್ಲಿ ತನಿಖೆಯನ್ನ ನಡೆಸ್ತಾ ಇರುವಂತದ್ದು ಇದೊಂದು ಭಾಗ. ಇನ್ನು DRI ಮತ್ತು CBI ಅಧಿಕಾರಿಗಳು ಈ ತರುಣ್ ಏನಿದ್ದಾನೆ ಅಂದ್ರೆ ಬೆಂಗಳೂರಿನ ಖಾಸಗಿ ಹೋಟೆಲ್ನ ಮಾಲೀಕರ ಮೊಮ್ಮಗ ಕೂಡ ಹೋಗಿದ್ದ, ಈತನ ಕ್ಲೋಸ್ ಕಾಂಟ್ಯಾಕ್ಟ್ ನಲ್ಲಿ ಇದ್ದಂತವಳು ರನ್ಯಾ ರಾವ್. ಇಬ್ಬರ ಮೊಬೈಲ್ ಸಂಖ್ಯೆ ಕೂಡ ಕೊನೆಯಲ್ಲಿ ಸೇಮ್ ಅಂತ್ಯವಾಗುತ್ತೆ ಮತ್ತು ದುಬೈನಲ್ಲಿ ಓಡಾಡುವಂತಹ ಸಂದರ್ಭದಲ್ಲಿ ಇವರು ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ರು ಅನ್ನೋದು ಮಾಹಿತಿ ಕೂಡ ಇರುವಂತದ್ದು. ಸದ್ಯಕ್ಕೆ ಈಗಾಗಲೇ ಆ ತರುಣನ್ನ ಬಂಧಿಸಿ DRI ಅಧಿಕಾರಿಗಳು ಸಾಲು ಸಾಲು ಪ್ರಶ್ನೆಗಳನ್ನ ಇಟ್ಕೊಂಡು ತನಿಖೆಯನ್ನು ಕೂಡ ಶುರು ಮಾಡಿದ್ದಾರೆ. ಆಕೆ ಆ ರನ್ಯಾ ರಾವ್ಗೂ ಮತ್ತು ಈ ಪ್ರಕರಣಕ್ಕೂ ಏನ್ ಸಂಬಂಧ ಮತ್ತು ಈ ತರುಣ್ನ ಇನ್ವಾಲ್ವ್ಮೆಂಟ್ ಏನಿದೆ ಅಂತ ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಗೊತ್ತಾಗ್ತಾ ಇರುವಂತದ್ದು, ಈತನೇ ಒಂದು ಪ್ರಕರಣದ ಕಿಂಗ್ ಪಿನ್, ಸ್ಮಗ್ಲಿಂಗ್ ನ ಕಿಂಗ್ ಪಿನ್ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇರುವಂತದ್ದು. ಹೀಗಾಗಿ ಪ್ರಕರಣದಲ್ಲಿ ಮೇನ್ ಆರೋಪಿ ಆಗಿರುವಂತಹ ಈ ತರುಣ್ಗೆ ಲೆಫ್ಟ್ ರೈಟ್ ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಈ ಇಂಡಿಯಾಗೆ ಮೇನ್ ಸ್ಮಗ್ಲರ್ ಈ ತರುಣ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ತರುಣ್ ಮೂಲಕವೇ ಈ ನಟಿ ರನ್ಯಾ ಏನಿದ್ದಾಳೆ ಆಕೆ ಸ್ಮಗ್ಲಿಂಗ್ ನಲ್ಲಿ ಭಾಗಿಯಾಗಿರೋ ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಈ ದುಬೈನಲ್ಲಿ ಏನಿದೆ, ಆ ದುಬೈನಲ್ಲಿ ಸಾಕಷ್ಟು ಕಾಂಟ್ಯಾಕ್ಟ್ ಗಳನ್ನು ಕೂಡ ಈ ತರುಣ್ ಹೊಂದಿರುವಂತದ್ದು. ಹೀಗಾಗಿ ಸಿಂಡಿಕೇಟ್ ಸದಸ್ಯರಿಗೆ ಈತನೇ ನೇರ ಕಾಂಟ್ಯಾಕ್ಟ್ ಇರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಈ ತರುಣ್ನ ಬಳಿ ಇರುವಂತಹ ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಟ್ಯಾಬ್ಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಸೀಸ್ ಮಾಡಿಕೊಂಡು ಅಧಿಕಾರಿಗಳು ಆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಮತ್ತು ಇದರಲ್ಲಿರುವಂತಹ ಡಾಕ್ಯುಮೆಂಟ್ಗಳಾಗಿರ್ಬೋದು ಮತ್ತು ಈತನ ಕ್ಲೋಸ್ ಕಾಂಟ್ಯಾಕ್ಟ್ ನಲ್ಲಿ ಇರುವಂತವ್ರು ಯಾರು ಮತ್ತು ದುಬೈಗೆ ಈತ ಎಷ್ಟು ಬಾರಿ ಹೋಗಿ ಬಂದಿದ್ದಾನೆ ಮತ್ತು ದುಬೈನಲ್ಲಿ ಯಾರ ಜೊತೆ ಸಂಪರ್ಕದಲ್ಲಿದ್ದಾನೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಎಲ್ಲವನ್ನೂ ಕೂಡ ಎಫ್ ಎಸ್ ಎಲ್ಗೆ ನಾನು ಆವಾಗಲೇ ಹೇಳ್ತಾ ಇದ್ದೆ, ಈ ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಇದರಲ್ಲಿರುವಂತಹ ದತ್ತಾಂಶಗಳಾಗಿರ್ಬೋದು, ಎವಿಡೆನ್ಸ್ಗಳಾಗಿರ್ಬೋದು ಮತ್ತು ಏನೆಲ್ಲ ಕಾಂಟ್ಯಾಕ್ಟ್ ಗಳಿದೆ ಅವೆಲ್ಲವನ್ನೂ ಕೂಡ ತಿಳಿದುಕೊಳ್ಳೋದಕ್ಕೋಸ್ಕರ ಎಫ್ ಎಸ್ ಎಲ್ಗೆ ಇವುಗಳನ್ನ ಕಳಿಸಿ ರಿಟ್ರೀವ್ ಮಾಡುವಂತಹ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಕೈ ಹಾಕಿದ್ದಾರೆ. ಇನ್ನು ರನ್ಯಾ ಬಿಟ್ಟು ಈತ ಯಾರನ್ನೆಲ್ಲ ಭೇಟಿ ಆಗ್ತಾ ಇದ್ದ ಮತ್ತು ಯಾರ ಜೊತೆ ಕ್ಲೋಸ್ ಕಾಂಟ್ಯಾಕ್ಟ್ ಇದ್ದ ಮತ್ತು ಏನೆಲ್ಲ ಎಷ್ಟು ದಿವಸಗಳವರೆಗೂ ಕೂಡ ಈತ ದುಬೈನಲ್ಲಿ ಇರ್ತಾ ಇದ್ದ ಮತ್ತು ನಿನ್ನೆ ಒಂದು ಅಂಶ ಕೂಡ ಬಯಲಿಗೆ ಬಂದಿತ್ತು. ರನ್ಯಾ ಮತ್ತು ಈ ತರುಣ್ ಏನಿದ್ದಾರೆ ಇವರು ದುಬೈನಲ್ಲಿರುವಂತಹ ಒಂದು ಐಷಾರಾಮಿ ಹೋಟೆಲ್ ನಲ್ಲಿ ಉಳಿದುಕೊಳ್ತಾ ಇದ್ರು ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಹೀಗಾಗಿ ಫೈವ್ ಸ್ಟಾರ್ ಹೋಟೆಲ್ ನಲ್ಲಿ ತಂಗೋದಾಗಿರ್ಬೋದು, ಐಷಾರಾಮಿ ಜೀವನವನ್ನ ನಡೆಸೋದಾಗಿರ್ಬೋದು, ಇವೆಲ್ಲವಕ್ಕೂ ಕೂಡ ಸಾಕಷ್ಟು ಹಣ ಬೇಕಾಗತ್ತೆ. ಅದು ಹೀಗಾಗಿನೇ ಇವರು ಸ್ಮಗ್ಲಿಂಗ್ಗೆ ಇಳಿದಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಅಧಿಕಾರಿಗಳಿಗೆ ಸಿಕ್ಕಿರುವಂತದ್ದು. ಈ ಆಂಗಲ್ ಅಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ತರುಣ್ನ ಕೆಲವೊಂದು ವಿಷಯಗಳನ್ನ ಬಾಯ್ಬಿಟ್ಟಂತಹ ಸಂದರ್ಭದಲ್ಲಿ ನಟಿ ರನ್ಯಾಗೂ ಕೂಡ ದೊಡ್ಡ ಮಟ್ಟದ ಸಂಕಷ್ಟ ಎದುರಾಗುತ್ತೆ. ಹೀಗಾಗಿ DRI ಮತ್ತು CBI ಅಧಿಕಾರಿಗಳ ತನಿಖೆಯಲ್ಲಿ ಕೆಲವೊಂದಿಷ್ಟು ಅಂಶಗಳು ಹೊರಗಡೆ ಬರ್ತಾ ಇದೆ. ಇವು ಕೂಡ ರನ್ಯಾಗೆ ಮುಳುವಾಗುವಂತಹ ಸಾಧ್ಯತೆ ಇದೆ. ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಜನರಿಗೆ ಆ ಒಂದು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.